ಆಲೋಚನೆಯ ಶಕ್ತಿ, ರಕ್ತ ಶಕ್ತಿ, ಭಾಗ್ಯ ರೂಪಿಸುವ ಮನಸ್ಸಿನ ಮರ್ಮ. ಈ ಭಾಗದಲ್ಲಿ ತಾಯಿ ತನ್ನ ಮಗಳಿಗೆ ಆಲೋಚನೆಗಳ ಶಕ್ತಿ ಬಗ್ಗೆ ಆಧ್ಯಾತ್ಮಿಕ, ವೈಜ್ಞಾನಿಕ ಮತ್ತು ಜೀವನಾಧಾರಿತ ಜ್ಞಾನವನ್ನು ನೀಡುತ್ತಾಳೆ. ಇದು ಯೆಸ್ ಸೂತ್ರದ ಆಳವಾದ ಅಂಶವಾಗಿದೆ. ಉತ್ಪತ್ತಿ, ಸಂಗ್ರಹಣೆ, ಸಂರಕ್ಷಣೆ. ಆಲೋಚನೆಯ ಶಕ್ತಿ, ಈ ರಕ್ತದ ಗುಣವನ್ನು ರೂಪಿಸುವ ಮನಸ್ಸಿನ ಮಹತ್ವ. ತಾಯಿ ಮಗಳಿಗೆ ಹೇಳುತ್ತಿದ್ದಾಳೆ, ಮಗಳು, ನೀನು ಈಗ ರಕ್ತದ ಮಹತ್ವ, ಶಕ್ತಿಯ ಮಹತ್ವ, ಜೀವದ ರಕ್ಷಣೆಯ ಅಗತ್ಯವನ್ನು ತಿಳಿದಿರುವೆ. ಆದರೆ ಎಲ್ಲದಕ್ಕಿಂತ ಮಹತ್ವಪೂರ್ಣವಾದ ಒಂದು ಶಕ್ತಿಯ ಬಗ್ಗೆ ತಿಳಿದುಕೊಳ್ಳಬೇಕಾಗಿದೆ, ಅದು ಆಲೋಚನೆಯ ಶಕ್ತಿ. ನೀನು ಏನು ತಿನ್ನುತ್ತೀಯೋ ಅದರಿಂದಾಗಿ ನಿನ್ನ ಶರೀರ ಕಟ್ಟಲ್ಪಡುತ್ತದೆ. ಆದರೆ ನೀನು ಏನು ಆಲೋಚಿಸುತ್ತೀಯೋ ಅದರಿಂದಾಗಿ ನಿನ್ನ ಜೀವನ ರೂಪುಗೊಳ್ಳುತ್ತದೆ. ಆಲೋಚನೆ ಸೃಷ್ಟಿಯ ಬೀಜ. ಪ್ರತಿಯೊಂದು ಭಾವನೆ, ಕ್ರಿಯೆ, ಧಾರ್ಮಿಕತೆ, ಅಶುದ್ಧತೆ, ಆರೋಗ್ಯ, ರೋಗ ಎಲ್ಲವೂ ಒಂದು ಆಲೋಚನೆಯಿಂದ ಪ್ರಾರಂಭವಾಗುತ್ತದೆ. ಅರಮನೆ ಕೂಡ ಒಂದು ಆಲೋಚನೆಯಿಂದ ಹುಟ್ಟಿತು. ದೇವರು, ಪಾಪ, ಮಗು ಎಲ್ಲವೂ ಆಲೋಚನೆಯ ಸೃಷ್ಟಿ. ಯಾವ ಆಲೋಚನೆ ಮಾಡುತ್ತೀಯೋ ನಿನ್ನ ಜೀವವು ಆ ದಾರಿಗೆ ಸಾಗುತ್ತದೆ. ಆಲೋಚನೆಗಳು ರಕ್ತದ ಹರಿವು, ಗುಣ ಮತ್ತು ಶಕ್ತಿಯನ್ನು ನಿರ್ಧರಿಸುತ್ತವೆ. ನಿನ್ನ ಮನಸ್ಸು ಶಾಂತವಾಗಿದ್ದರೆ ರಕ್ತವೂ ಶುದ್ಧವಾಗಿರುತ್ತದೆ. ಕೋಪ, ಕಾಮ, ಭಯ ಇಂತಹ ನಕಾರಾತ್ಮಕ ಆಲೋಚನೆಗಳು ರಕ್ತವನ್ನು ದುಷ್ಟಗೊಳಿಸುತ್ತವೆ. ವಿಜ್ಞಾನವು ಈ ಮಾತನ್ನು ಒಪ್ಪುತ್ತದೆ. ಪ್ರತಿಯೊಂದು ಆಲೋಚನೆಯೂ ಒಂದು ರಾಸಾಯನಿಕವನ್ನು ಬಿಡುಗಡೆ ಮಾಡುತ್ತದೆ. ಅದು ನಿನ್ನ ಕೋಶಗಳು, ರಕ್ತ, ಅಂಗಾಂಗಗಳು ಮೇಲೆ ಪರಿಣಾಮ ಬೀರುತ್ತದೆ. ಆಲೋಚನೆ, ಅಭ್ಯಾಸ, ನಿತ್ಯ ಚಟುವಟಿಕೆ, ವ್ಯಕ್ತಿತ್ವ, ಭವಿಷ್ಯ. ಮಗು, ನೋಡು ಈ ಸರಪಳಿ. ಆಲೋಚನೆ, ಭಾವನೆ, ಕ್ರಿಯೆ, ಅಭ್ಯಾಸ, ನಡವಳಿಕೆ, ಭಾಗ್ಯ. ನಾನು ದುರ್ಬಲಳು ಎಂಬ ಆಲೋಚನೆ, ನಾನು ನಿನ್ನ ಶರೀರವೂ ದುರ್ಬಲ. ನಾನು ಶಕ್ತಿಯ ರೂಪ ಎಂಬ ಆಲೋಚನೆ, ಆರೋಗ್ಯ, ಆತ್ಮವಿಶ್ವಾಸ, ಆನಂದ. ಮನಸ್ಸುಪಕರಣ, ಆದರೆ ಮಾಸ್ಟರ್ ಅಲ್ಲ. ಅದನ್ನು ನಿಯಂತ್ರಿಸದಿದ್ದರೆ ಅದು ಕೋತಿಯಂತೆ ಇಲ್ಲಿಂದ ಅಲ್ಲಿ ಹಾರಿ ಎನರ್ಜಿ ವ್ಯರ್ಥ ಮಾಡುತ್ತದೆ. ಲಾಲಸೆ, ಭಯ, ದ್ವೇಷದಲ್ಲಿ ಬಿದ್ದು ಶಕ್ತಿಯನ್ನು ಹಿಂಡುತ್ತದೆ. ನಿಯಂತ್ರಿತ ಮನಸ್ಸು ಲೇಸರ್ ಕಿರಣದಂತೆ ನಿಖರವಾಗಿ ಕೆಲಸ ಮಾಡುತ್ತದೆ. ಶಕ್ತಿ ಸಂಗ್ರಹಿಸುತ್ತದೆ. ಉನ್ನತ ಗುರಿಗಳನ್ನು ಸಾಧಿಸುತ್ತದೆ. ಮನಸ್ಸನ್ನು ನಿಯಂತ್ರಿಸಿದವನು ಬಾಧ್ಯತೆಗೂ ಭಾಗ್ಯಕ್ಕೂ ಒಡೆಯನು. ನಿನ್ನ ನಿಶಬ್ದ ಆಲೋಚನೆಗಳು ನಿನ್ನ ಜಾತಕವನ್ನು ರೂಪಿಸುತ್ತವೆ. ಯಾವಾಗಲೂ ಮೌನವಾಗಿದ್ದರೂ ಕೂಡ ನಿನ್ನ ಆಲೋಚನೆಗಳು ನಿನ್ನ ರಕ್ತದಲ್ಲಿ ಹರಿಯುತ್ತವೆ. ಅದು ನಿನ್ನ ಉಜ್ವಲತೆ, ಆರೋಗ್ಯ, ಭಾವನೆಗಳನ್ನು ರೂಪಿಸುತ್ತವೆ.
ಇದಕ್ಕಾಗಿ ನಮ್ಮ ಪುರಾತನರು ಹೇಳಿದರು, ಜಪ ಮಾಡು, ಧ್ಯಾನ ಮಾಡು, ಸತ್ಸಂಗ ಮಾಡು. ಇವುಗಳು ಆಲೋಚನೆ ಶುದ್ಧಪಡಿಸುತ್ತವೆ. ಎಸ್ ಸೂತ್ರದಲ್ಲಿ ಆಲೋಚನೆಗಳ ಶಕ್ತಿ ಹೀಗೆ ಕಾರ್ಯನಿರ್ವಹಿಸುತ್ತದೆ. ದೋಷಪೂರ್ಣ ಆಲೋಚನೆಗಳು ರಕ್ತವನ್ನೇ ವಿಷಮಯಗೊಳಿಸುತ್ತವೆ. ಕಾಮಭಾವನೆ ಜೀವರಸ ಹಾನಿ. ಕೋಪ ಹೃದಯದ ಮೇಲೆ ಹೊರೆ. ಲೋಭ ಲಿವರ್ ಹಾನಿ. ಭಯ ಇಮ್ಯೂನ್ ಶಕ್ತಿ ಕುಂದಿಸುತ್ತದೆ. ಒಂದು ತಪ್ಪಾದ ಆಲೋಚನೆ ಒಂದು ವಿಷಪೂರಿತ ಆಹಾರಕ್ಕಿಂತ ಹೆಚ್ಚು ಅಪಾಯಕಾರಿ. ಆಲೋಚನೆ ಶುದ್ಧವಾದರೆ ಮಗು ಶುದ್ಧವಾಗಿರುತ್ತದೆ. ಪವಿತ್ರ ಆಲೋಚನೆಯ ತಾಯಿ ಪವಿತ್ರ ಜೀವಪೂರ್ವಕ ಮಗು. ದುಷ್ಟ ಆಲೋಚನೆಯ ತಾಯಿ ದುರ್ಬಲ, ರೋಗಗ್ರಸ್ತ ಮಗು. ಮಗನೋ, ನಮ್ಮ ರಾಷ್ಟ್ರಕ್ಕೆ ಉತ್ತಮ ಪ್ರಜೆ ಬೇಕು. ಆ ಪ್ರಜೆ ಮೊದಲಿಗೆ ನಿನ್ನ ಮನಸ್ಸಿನಲ್ಲಿ ಹುಟ್ಟಬೇಕು. ಅಂತಿಮ ಬೋಧನೆ, ನಿನ್ನ ಮನಸ್ಸು ನಿನ್ನ ಭವಿಷ್ಯದ ಗುರು. ಆಲೋಚನೆಗಳ ಮೇಲೆ ಮಾಲೀಕತ್ವ ವಹಿಸು. ಮನಸ್ಸು ನಿನ್ನ ಸೇವಕ ಆಗಬೇಕು. ಆಲೋಚನೆ ನಿನ್ನ ಆರೋಗ್ಯವನ್ನು ರಕ್ಷಿಸಬೇಕು. ಆಲೋಚನೆ ನಿನ್ನ ಬದುಕನ್ನು ಬೆಳಗಿಸಬೇಕು. ಶುದ್ಧ ಆಲೋಚನೆ, ಶುದ್ಧ ರಕ್ತ, ಶುದ್ಧ ಶಕ್ತಿ, ಶುದ್ಧ ಮಗು, ಶ್ರೇಷ್ಠ ದೇಶ. ಮಾತಿನ ಶಕ್ತಿ, ನಿನ್ನ ಶಬ್ದ ಎನರ್ಜಿ ಕಳೆದು ಹೋಗದಿರಲಿಯೇ. ತಾಯಿ ಮಗಳಿಗೆ ಮಾತಿನ ಶಕ್ತಿಯ ಬಗ್ಗೆ ಮಾತನಾಡುತ್ತಾಳೆ, ಏಕೆಂದರೆ ಮಾತು ಅರ್ಥ ಮಾತ್ರವಲ್ಲ, ಅದು ಶಕ್ತಿ, ಅದು ನಿರ್ಮಿಸುತ್ತದೆ ಅಥವಾ ನಾಶ ಮಾಡುತ್ತದೆ. ಎಸ್ ಫಾರ್ಮ್ಯುಲಾನಲ್ಲಿ ಮಾತು ಸಂಗ್ರಹಣೆ ಮತ್ತು ಸಂರಕ್ಷಣೆ ಎಂಬ ಎರಡು ದಿಕ್ಕಿನಲ್ಲಿ ಬಹುಮುಖ ಪಾತ್ರವಹಿಸುತ್ತದೆ. ಮಾತಿನ ಶಕ್ತಿ, ನಿನ್ನ ಶಬ್ದ ಎನರ್ಜಿ ಕಳೆದು ಹೋಗದಿರಲಿ. ತಾಯಿ ಮಗಳಿಗೆ ಹೇಳುತ್ತಿದ್ದಾಳೆ, ಮಗಳೇ, ಮಾತು ಅಂದರೆ ಕೇವಲ ಶಬ್ದವಲ್ಲ. ಮಾತು ಒಂದು ಶಕ್ತಿ, ಅದು ನಿನ್ನ ರಕ್ತದಿಂದ ಬರುತ್ತದೆ. ನಿನ್ನ ನುಡಿಗಟ್ಟುಗಳೇ ನಿನ್ನ ಶಕ್ತಿಗಟ್ಟುಗಳು. ಮಾತು ಎನರ್ಜಿ. ಪ್ರತಿಯೊಂದು ಮಾತು ಹೊರಬರುವಾಗ ನಾಲಿಗೆ, ಹೃದಯ, ಶ್ವಾಸ, ಮೆದುಳು ಈ ಎಲ್ಲ ಅಂಗಾಂಗಗಳು ತಕ್ಷಣದ ಶ್ರಮವಹಿಸುತ್ತವೆ. ಇದು ಎಲ್ಲ 79 ಅಂಗಾಂಗಗಳಿಂದ ಚಾಲಿತವಾಗುವ ಕ್ರಿಯೆಯಾಗಿದೆ. ಪ್ರತಿಯೊಂದು ಮಾತಿಗೆ ಬೆಲೆ ಇದೆ, ಅದನ್ನು ದುರುಪಯೋಗ ಮಾಡಿದರೆ ಶಕ್ತಿ ನಾಶ. ಅವಶ್ಯವಿಲ್ಲದ ಮಾತು ನಿನ್ನ ಜೀವ ಶಕ್ತಿಯ ಹಾನಿ. ಸಾಧಾರಣವಾಗಿ ನಡೆಯುವ ಮಾತುಗಳ ದೋಷಗಳು: ಗಾಸಿಪ್, ಇತರರ ಬಗ್ಗೆ ಮಾತನಾಡುವುದು, ದುಷ್ಟಶಕ್ತಿ ಉಂಟುಮಾಡುವುದು. ಅಪವಿತ್ರ ಮಾತು, ಕಾಮ, ಕ್ರೋಧ, ಲೈಂಗಿಕ ಚರ್ಚೆಗಳು, ರಕ್ತನಾಶ. ಶಬ್ದದ ಹೀನತೆ, ಶಬ್ದದ ಉಚಿತ ವ್ಯಯ. ನಿನ್ನ ಮಾತು ನಿನ್ನ ಮಾನವೀಯತೆಯ ಪ್ರತಿಬಿಂಬ. ಶಬ್ದ ಸಂಯಮವೇ ಶಕ್ತಿ ಸಂಯಮ. ಮಗು, ನಮ್ಮ ಪುರಾತನ ಋಷಿಗಳು ಮೌನವ್ರತ ಇಟ್ಟವರು, ಏಕೆಂದರೆ ಮಾತು ಎನರ್ಜಿ ತೀವ್ರವಾಗಿ ಕುಳಿಯುವ ಮಾರ್ಗ.
ಹೆಚ್ಚು ಮಾತನಾಡಿದವರು ಶಕ್ತಿ ಹಾಳು ಮಾಡುತ್ತಾರೆ. ಮೌನ ಇರೋವನು ಆತ್ಮ ಶಕ್ತಿಯನ್ನು ಸಂಗ್ರಹಿಸುತ್ತಾನೆ. ಪವಿತ್ರ ಮಾತುಗಳ ಶಕ್ತಿ. ಮಂತ್ರಗಳು ಜಪಿಸಿದಾಗ ಶಬ್ದ ಶಕ್ತಿಯಾಗಿ ಬದಲಾಗುತ್ತವೆ. ಗೀತೆಗಳು, ಭಜನೆಗಳು ಶಬ್ದ ರಕ್ತವನ್ನು ಶುದ್ಧಗೊಳಿಸುತ್ತದೆ. ದಯಾಮಯ ಮಾತುಗಳು ಇನ್ನೊಬ್ಬರ ಮನಸ್ಸನ್ನು ಶಾಂತಗೊಳಿಸುತ್ತವೆ. ಪವಿತ್ರ ಮಾತು ಪವಿತ್ರ ರಕ್ತಾಯ. ಎಸ್ ಸೂತ್ರದ ಬೆಳಕು ಶಬ್ದದ ನಿಯಂತ್ರಣ. ಮಾತಿನಿಂದ ಉಂಟಾಗುವ ಶಕ್ತಿ ನಷ್ಟದ ಪರಿಣಾಮಗಳು. ವಾದ ವಿವಾದ ಶಕ್ತಿಯ ನಾಶ. ನಿಂದನೆ ಮನಃಶಕ್ತಿ ಕುಂದುವುದು. ನಿತ್ಯ ಜಗ್ಗಾಟ ಋತುಚಕ್ರದ ಅಸಮತೋಲನ. ಅನಾವಶ್ಯಕ ಮಾತು ಮೆದುಳಿಗೆ ಒತ್ತಡ. ನಿನ್ನ ಶಬ್ದ ನಿನ್ನ ರಕ್ತದ ಹೆಸರಿನಲ್ಲಿ ಬರೆಯಲ್ಪಡುವ ಶಕ್ತಿಪತ್ರ. ಆಯುರ್ವೇದದ ದೃಷ್ಟಿಯಲ್ಲಿ ಶಬ್ದ ಶಕ್ತಿ. ಆಯುರ್ವೇದ ಪ್ರಕಾರ ಶಬ್ದವು ಆಘಾತ ವೈಬ್ರೇಷನ್ ಆಗಿ ದೇಹದ ಕೋಶಗಳ ಮೆಲುಕು ಕೊಟ್ಟೆ. ಶಬ್ದದ ಸ್ವರೂಪ ಶುದ್ಧವಾಗಿದ್ದರೆ ಧಾತುಗಳ ಬೆಳವಣಿಗೆ ಉತ್ತಮ. ಶಬ್ದ ದುಷ್ಟವಾಗಿದ್ದರೆ ಮೂತ್ರ, ರಕ್ತ, ಮಲ, ಮನಸ್ಸು ದುಷ್ಟಗೊಳ್ಳುತ್ತದೆ. ತಾಯಿಯ ಅಂತಿಮ ಬೋಧನೆ ಮಾತು ಮತ್ತು ಮೌಲ್ಯ. ಮಗು, ನಿನ್ನ ಶಬ್ದವು ನಿನ್ನನ್ನು ಹೇಗಾಗಿಸಬೇಕು ಅನ್ನೋದು ನಿನ್ನ ನಿರ್ಧಾರ. ಮೌನವಿರುವೆ ಎಂದರೆ ಶಕ್ತಿ, ಶಕ್ತಿ, ಶಕ್ತಿ. ಮಾತಿನಿಂದ ಧ್ವನಿ ಮಾಡುತ್ತೀಯೇ ಎಂದರೆ ಜವಾಬ್ದಾರಿ ಬೇಕು. ಪವಿತ್ರ ಮಾತು ಶಕ್ತಿಶಾಲಿ ಮಹಿಳೆ, ಶುದ್ಧ ಜಾತಿ, ಶ್ರೀಮಂತ ರಾಷ್ಟ್ರ. ಆಹಾರದ ಶಕ್ತಿ. ತಿನ್ನುವ ಆಹಾರವೇ ರಕ್ತವನ್ನು, ಶಕ್ತಿಯನ್ನು, ಸಂತಾನ ಶಕ್ತಿಯನ್ನು ರೂಪಿಸುತ್ತದೆ. ಆಹಾರದ ಶಕ್ತಿ, ರಕ್ತದ ಶುದ್ಧೀಕರಣ ಮತ್ತು ಸಂತಾನ ಶಕ್ತಿಯ. ಆಹಾರದ ಶಕ್ತಿ, ರಕ್ತದ ಶುದ್ಧೀಕರಣ ಮತ್ತು ಸಂತಾನ ಶಕ್ತಿ. ತಾಯಿ ಮಗಳಿಗೆ ಹೇಳುತ್ತಿದ್ದಾಳೆ, ಮಗನೇ, ನಿನ್ನ ಮಾತಿನ ಶಕ್ತಿಯನ್ನು ಬಲಪಡಿಸಲು ಹಾಗೂ ನಿನ್ನ ದೇಹದ ರಕ್ತವನ್ನು ಶುದ್ಧಗೊಳಿಸಲು ನಾವು ಯಾವ ಆಹಾರ ತಿನ್ನುತ್ತೀವೋ ಅದೇ ನಿನ್ನ ಜೀವಶಕ್ತಿಯ ಮೂಲ. ಎಸ್ ಸೂತ್ರದಲ್ಲಿ ಈ ಅಂಶವು ಅತ್ಯಂತ ಪ್ರಮುಖ. ಆಹಾರ ನಮ್ಮ ಶಕ್ತಿಯ ಮೂಲ. ನಾವೇನು ತಿನ್ನುತ್ತೇವೆ ಅದು ನಿನ್ನ ರಕ್ತದಲ್ಲಿ ಶುದ್ಧತೆ ಅಥವಾ ಕುಡಿತವನ್ನು ತರುತ್ತದೆ. ಪೋಷಕಾಂಶ ಇಲ್ಲದ ಆಹಾರ ರಕ್ತವನ್ನು ದುರ್ಬಲಗೊಳಿಸುತ್ತದೆ. ನಾಶಕಾರಿ ಆಹಾರಗಳು ತಂಗಡಿ, ಧೂಮಪಾನ, ಮದ್ಯಪಾನ ರಕ್ತದ ಗುಣಮಟ್ಟ ಕುಂದಿಸುತ್ತವೆ. ರಕ್ತದ ಶುದ್ಧತೆ ಸಂತಾನದ ಗುಣಮಟ್ಟ. ಹಳ್ಳಿಯ ಮಹಿಳೆಯರ ಆಹಾರ ಸರಿಯಾದುದಾದರೆ ಅವರಿಗೆ ಆರೋಗ್ಯವಂತ ಮಕ್ಕಳಾಗುತ್ತಾರೆ. ನಗರದಲ್ಲಿರುವ ಅಶುದ್ಧ ಆಹಾರ, ಮಾಲಿನ್ಯ ಹೆಚ್ಚಾದ ಜೀವನ ಶೈಲಿ ಬಾಲಕರ ಆರೋಗ್ಯಕ್ಕೆ ತೊಂದರೆ ಉಂಟುಮಾಡುತ್ತದೆ. ಶುದ್ಧ ರಕ್ತವೇ ಶಕ್ತಿಯ ಆಹಾರ, ಅದು ಉತ್ತಮ ಸಂತಾನಕ್ಕೆ ಮಾರ್ಗ ಮಾಡುತ್ತದೆ. ಮಾತಿನ ಶಕ್ತಿಗೆ ಆಹಾರದ ಸಂಬಂಧ. ಮಾತಿನ ಶಕ್ತಿ ಬೆಳೆಸಲು, ಮನಸ್ಸು ಶಾಂತವಾಗಲು ಪೌಷ್ಟಿಕ ಆಹಾರ ಅತ್ಯಗತ್ಯ. ಗರ್ಭಿಣಿಯ ಆಹಾರ ಚೆನ್ನಾಗಿದ್ದರೆ ಗರ್ಭದಲ್ಲಿರುವ ಮಗುವಿಗೆ ಉತ್ತಮ ರಕ್ತ ಲಭ್ಯ.
ಶಕ್ತಿ ಸೂತ್ರದ ಸೂಚನೆಗಳು. ಆಹಾರದಲ್ಲಿ ಶುದ್ಧತೆ ಕಾಪಾಡಿಕೊಳ್ಳಬೇಕು. ಹಣ್ಣಿನ, ತರಕಾರಿಗಳ ಸಣ್ಣ ಮಟ್ಟದ ಆಹಾರಗಳನ್ನು ಹೆಚ್ಚಿಸಬೇಕು. ಮಾಂಸಾಹಾರ ಹಾಗೂ ಮದ್ಯಪಾನ ತಪ್ಪಿಸಬೇಕು. ಸ್ವಚ್ಛತೆ ಮತ್ತು ಸರಿಯಾದ ಆಹಾರ ನಿಯಮ ಪಾಲಿಸಬೇಕು. ಶಕ್ತಿಯ ಉತ್ಪಾದನೆ ಸಪ್ತಧಾತುಗಳು. ರಕ್ತವು ಈ ಸಪ್ತಧಾತುಗಳ ಒಂದು ಮುಖ್ಯ ಭಾಗ. ರಕ್ತ ಶುದ್ಧವಿದ್ದರೆ ಶರೀರದ ಎಲ್ಲ ಅಂಗಾಂಗಗಳು ಚುರುಕಾಗಿರುತ್ತವೆ. ಮರುಕಳಿಸುವ ಶಕ್ತಿ, ಉತ್ಸಾಹ, ಧೈರ್ಯ ಇವು ಎಲ್ಲವೂ ರಕ್ತದ ಶಕ್ತಿಯಿಂದ ಬರುತ್ತವೆ. ಮಗುವಿನ ಆರೋಗ್ಯ ಮತ್ತು ರಾಷ್ಟ್ರದ ಭವಿಷ್ಯ. ಶುದ್ಧ ರಕ್ತದಿಂದ ಜನಿಸಿದ ಮಕ್ಕಳು ಶಕ್ತಿಶಾಲಿ ಹಾಗೂ ಆರೋಗ್ಯವಂತರು. ಈ ಮಕ್ಕಳು ದೇಶದ ಅಭಿವೃದ್ಧಿಗೆ ಕಾರಣರಾಗುತ್ತಾರೆ. ಇದರಿಂದ ದೇಶವು ಶಕ್ತಿ ಹೊಂದಿ ಸಮೃದ್ಧಿಯಾಗುತ್ತದೆ. ತಾಯಿಯ ಕರ್ತವ್ಯ ಮತ್ತು ಜವಾಬ್ದಾರಿ. ತಾಯಿ ತಾನು ತಿನ್ನುವ ಆಹಾರವನ್ನು ಗಮನದಿಂದ ಆರಿಸಬೇಕು. ಗರ್ಭಿಣಿಯಾಗಿದ್ದಾಗ ಹೆಚ್ಚಾಗಿ ಶುದ್ಧ ಆಹಾರ ಮತ್ತು ಆರಾಮ ಅಗತ್ಯ. ಮಕ್ಕಳ ಆರೋಗ್ಯ ಮತ್ತು ಭವಿಷ್ಯಕ್ಕೆ ಇದು ನೇರ ಸಂಬಂಧ. YES ಸೂತ್ರ ಆಹಾರದ ನಿಯಮಗಳು. ಪ್ರತಿದಿನವೇ ಹಣ್ಣು, ತರಕಾರಿ, ಧಾನ್ಯಗಳು ಸೇವಿಸಬೇಕು. ಮಿತವಾದ ಪ್ರಾಣಿಜ ಆಹಾರ ಸೇವನೆ. ಮದ್ಯಪಾನ, ಧೂಮಪಾನ ಸಂಪೂರ್ಣ ತ್ಯಜಿಸಬೇಕು. ಆಹಾರವು ತಾಜಾ, ಸ್ವಚ್ಛವಾಗಿರಬೇಕು. ತಾಯಿಯ ಅಂತಿಮ ಮಾತು. ಮಗನೇ, ರಕ್ತವೇ ನಿನ್ನ ಜೀವನದ ಶಕ್ತಿ. ಅದನ್ನು ಶುದ್ಧವಾಗಿ, ಶಕ್ತಿಯುತವಾಗಿ ಇಟ್ಟುಕೊಳ್ಳಲು ನಿನ್ನ ಆಹಾರವೇ ಜವಾಬ್ದಾರಿ. ನಿನ್ನ ಆರೋಗ್ಯ ನಿನ್ನ ಮಾತಿನ ಶಕ್ತಿ, ನಿನ್ನ ಸಂಸ್ಕಾರಗಳ ಮೂಲ. ಸದಾ ಶುದ್ಧ, ಪವಿತ್ರ ಜೀವನವಾಳು, ಹೀಗೆ ನಿನ್ನ ನಾಡು ಸಮೃದ್ಧಿ ಕಾಣುತ್ತದೆ. ರಕ್ತದ ಶಕ್ತಿಯ ಉಳಿಸುವಿಕೆ ಮತ್ತು ಜೀವಶಕ್ತಿ ಕಾಪಾಡಿಕೊಳ್ಳುವುದು. ತಾಯಿ ಮಗಳಿಗೆ ಹೇಳುತ್ತಿದ್ದಾಳೆ. ಮಗನೇ, ರಕ್ತವೇ ನಿನ್ನ ಜೀವದ ಮೂಲ, ಅದರ ಶುದ್ಧತೆ ಮತ್ತು ಶಕ್ತಿಯೇ ನಿನ್ನ ದೇಹ, ಮನಸ್ಸು ಮತ್ತು ಆತ್ಮಕ್ಕೆ ಆಹಾರ. ಈಗ ನಾನು ಹೇಳುತ್ತೇನೆ ರಕ್ತದ ಶಕ್ತಿ ಉಳಿಸುವುದು ಹೇಗೆ ಎಂಬುದು. ಸಮರ್ಪಕ ಆರಾಮ ಮತ್ತು ನಿದ್ರೆ. ಉತ್ತಮ ನಿದ್ರೆ ರಕ್ತವನ್ನು ಶುದ್ಧಗೊಳಿಸುತ್ತದೆ, ದೇಹದ ಸೆಲ್ಸ್ ಪುನರುಜ್ಜೀವನಕ್ಕೆ ನೆರವಾಗುತ್ತದೆ. ನಿದ್ರೆಗಿಂತ ಹೆಚ್ಚು ಅಥವಾ ಕಡಿಮೆ ನಿದ್ದೆ ಎರಡು ರಕ್ತದ ಗುಣಮಟ್ಟಕ್ಕೆ ಹಾನಿಕಾರಕ. ತುಂಬು ಹಲ್ಲುಗಳು ಮತ್ತು ಶುದ್ಧ ಜಲ ಸೇವನೆ. ದೇಹದ ಶುದ್ಧೀಕರಣಕ್ಕೆ ಜಲ ಸೇವನೆ ಅತ್ಯಂತ ಮುಖ್ಯ. ಜಲವು ರಕ್ತದಲ್ಲಿ ಟಾಕ್ಸಿನ್ಸ್ ಕಡಿಮೆ ಮಾಡುತ್ತದೆ ಮತ್ತು ದೇಹದ ತಾಪಮಾನ ನಿಯಂತ್ರಣ ಮಾಡುತ್ತದೆ. ತಲೆ, ಮುಖ ಮತ್ತು ದೇಹದ ಸ್ವಚ್ಛತೆ. ತಲೆ, ಮುಖ ಮತ್ತು ದೇಹದ ಸ್ವಚ್ಛತೆಯಿಂದ ರಕ್ತದ ಗುಣಮಟ್ಟ ಸುಧಾರಣೆಗೆ ಸಹಾಯ. ಶುಚಿಗೊಳಿಸಿದ ದೇಹದಿಂದ ರಕ್ತದಲ್ಲಿ ಶುದ್ಧತೆ ಹೆಚ್ಚಾಗುತ್ತದೆ. ಬಾಳಿನ ನಿಯಮಗಳು ಮತ್ತು ಆಹಾರದ ನಿಯಂತ್ರಣ. ತುಮುಲ ಆಹಾರ ಸೇವನೆ, ತಂಪು ಅಥವಾ ಉಷ್ಣ ಆಹಾರಗಳನ್ನು ನಿಯಮಬದ್ಧವಾಗಿ ತಿನ್ನಬೇಕು. ಹೆಚ್ಚು ಖಾರದ ಅಥವಾ ಮಸಾಲೆಯ ಆಹಾರಗಳು ರಕ್ತದ ಗುಣಮಟ್ಟ ಕುಗ್ಗಿಸುತ್ತವೆ. ಮನಃಶಾಂತಿ ಮತ್ತು ಆತ್ಮನಿಗ್ರಹ. ಚಿಂತನೆ, ಕೋಪ, ಹಿಂಸಾತ್ಮಕ ಭಾವನೆಗಳು ರಕ್ತದ ಕೆಟ್ಟ ಪರಿಣಾಮವನ್ನುಂಟು ಮಾಡುತ್ತವೆ. ಮನಸ್ಸಿಗೆ ಶಾಂತಿಯನ್ನು ನೀಡುವ ಧ್ಯಾನ, ಪ್ರಾರ್ಥನೆ ಅಥವಾ ಯೋಗದಿಂದ ರಕ್ತದ ಶುದ್ಧತೆ ಕಾಪಾಡಬಹುದು.
ಶಕ್ತಿಯ ನಷ್ಟಗಳ ಬಗ್ಗೆ ಜಾಗೃತಿ. ನಿದ್ದೆ, ಹೀರಿಕೆ, ಅಲ್ಪಾಹಾರ, ಅನ್ಯಾಯದ ಆಹಾರ ಸೇವನೆ ರಕ್ತದ ಶಕ್ತಿಯನ್ನು ಕುಂಠಿತಗೊಳಿಸುತ್ತದೆ. ಸೇಮೆನ್ ನಷ್ಟ ಅತ್ಯಂತ ದುರಂತ. ಒಂದು ಬಳ್ಳಿಯ ಸೀಮೆನ್ ನಷ್ಟಕ್ಕೆ 80 ಬಳ್ಳಿಯ ರಕ್ತ ನಷ್ಟವಾಗುತ್ತದೆ. ಲಾಲರಸ ಸೆಲೈವ ಜಾಯ್ಸ್ ದೇಹಕ್ಕೆ ಶಕ್ತಿ ನೀಡುತ್ತದೆ. ಇದರ ನಷ್ಟಕ್ಕೂ ರಕ್ತ ನಷ್ಟವಾಗಿದೆ. ಶಕ್ತಿ ಸೂತ್ರದ ಪಾಠ. ಬಾಳಿನ ಎಲ್ಲ ರೀತಿಯ ನಷ್ಟಗಳು ಕೊನೆಗೆ ರಕ್ತದ ಶಕ್ತಿಯನ್ನೇ ಕಡಿಮೆಯಾಗಿಸುತ್ತವೆ. ಉತ್ತಮ ಆರೋಗ್ಯ, ಶಕ್ತಿ, ದೈಹಿಕ ಮತ್ತು ಮಾನಸಿಕ ಶ್ರೇಯಸ್ಸಿಗಾಗಿ ರಕ್ತವನ್ನು ಕಾಪಾಡಿಕೊಳ್ಳಬೇಕು. ತಾಯಿ ಮಗಳಿಗೆ ಕೊನೆಯ ಸೂಚನೆ. ಮಗನೇ, ನಿನ್ನ ಜೀವನ ಶಕ್ತಿ ನಿನ್ನ ರಕ್ತದ ಗುಣಮಟ್ಟದಿಂದ ನಿಗದಿಯಾಗುತ್ತದೆ. ಹೀಗಾಗಿ ಜೀವನದಲ್ಲಿ ಎಲ್ಲರೂ ಪ್ರಾಮಾಣಿಕವಾಗಿ ಶುದ್ಧ ಹೃದಯದಿಂದ ಬದುಕಬೇಕು. ತಮಗೆ ಸ್ವಚ್ಛ ಆಹಾರ, ತಂಪು ನೀರು, ಸಾಕಷ್ಟು ನಿದ್ರೆ, ಧ್ಯಾನ ಮತ್ತು ಸತ್ಯ ಜೀವನ ಶೈಲಿ ಬೇಕು. ಇದರಿಂದ ನಿನ್ನ ರಕ್ತ ಶುದ್ಧವಾಗಿದ್ದು ನಿನ್ನ ದೇಹ, ಮನಸ್ಸು, ಆತ್ಮ ಎಲ್ಲವೂ ಉತ್ಕೃಷ್ಟ ಸ್ಥಿತಿಗೆ ತಲುಪುತ್ತದೆ. ರಕ್ತದ ಶಕ್ತಿಯ ಸಂರಕ್ಷಣೆ ಮತ್ತು ಜೀವನ ಶೈಲಿಯ ನಿಯಮಗಳು. ತಾಯಿ ಮಗಳಿಗೆ ಹೇಳುತ್ತಿದ್ದಾಳೆ. ಮಗನೇ, ಈಗ ನಾನು ನಿನಗೆ ತಿಳಿಸುವುದು ರಕ್ತದ ಶಕ್ತಿ ಕಾಪಾಡಿಕೊಳ್ಳಲು ಜೀವನದಲ್ಲಿ ಅನುಸರಿಸಬೇಕಾದ ನಿಯಮಗಳು. ಈ ನಿಯಮಗಳನ್ನು ಅಳವಡಿಸಿಕೊಂಡರೆ ನಿನ್ನ ದೇಹ, ಮನಸ್ಸು, ಆತ್ಮವು ಆರೋಗ್ಯದಿಂದ ಮತ್ತು ಶಕ್ತಿಶಾಲಿಯಾಗಿ ಬೆಳೆಯುತ್ತದೆ. ಶುದ್ಧ ಆಹಾರ ಸೇವನೆ. ತಾಜಾ, ಆರೋಗ್ಯಕರ, ಪೌಷ್ಟಿಕ ಆಹಾರವನ್ನು ಮಾತ್ರ ತಿನ್ನಬೇಕು. ಜಂಕ್ ಫುಡ್, ತಲೆಯಿಂದ ತುಂಬಿದ ತಿಂಡಿ, ಹೆಚ್ಚು ಮಸಾಲೆ ಅಥವಾ ಕೆಮಿಕಲ್ಸ್ ಇರುವ ಆಹಾರ ತಿನ್ನಬೇಡಿ. ಹಣ್ಣು, ತರಕಾರಿ, ಧಾನ್ಯಗಳು ಮತ್ತು ನೀರನ್ನು ಹೆಚ್ಚು ಸೇವಿಸಬೇಕು. ತಂಬಾಕು, ಮದ್ಯಪಾನ ಮತ್ತು ನಶೆ ವಸ್ತುಗಳನ್ನು ತಪ್ಪಿಸುವುದು. ತಂಬಾಕು, ಮದ್ಯಪಾನ ಮತ್ತು ಮಧುವಾದಲ್ಲದ ಯಾವುದೇ ನಶೆ ವಸ್ತುಗಳು ರಕ್ತದ ಗುಣಮಟ್ಟವನ್ನು ಹಾಳುಮಾಡುತ್ತವೆ. ಇದು ದೇಹದಲ್ಲಿ ವಿಷಕಾರಿ ವಸ್ತುಗಳನ್ನು ಉಂಟುಮಾಡಿ ರಕ್ತದಲ್ಲಿನ ಶಕ್ತಿ ಮತ್ತು ಶುದ್ಧತೆಯನ್ನು ಕುಂಠಿತಗೊಳಿಸುತ್ತದೆ. ಯೋಗ ಮತ್ತು ಧ್ಯಾನ. ಪ್ರತಿದಿನ ಯೋಗಾಭ್ಯಾಸ ಮತ್ತು ಧ್ಯಾನ ಮಾಡುವುದು ದೇಹ ಮತ್ತು ಮನಸ್ಸಿಗೆ ಶಾಂತಿ ಮತ್ತು ಶಕ್ತಿ ಒದಗಿಸುತ್ತದೆ. ಇದು ರಕ್ತ ಸಂಚಲನವನ್ನು ಸುಧಾರಿಸಿ ಶಕ್ತಿಯ ತೊಡೆಯನ್ನು ಹೆಚ್ಚಿಸುತ್ತದೆ. ಪರಿಮಿತ ನಿದ್ದೆ ಮತ್ತು ವಿಶ್ರಾಂತಿ. ದಿನಕ್ಕೆ 7-8 ಗಂಟೆಗಳ ಪೂರ್ಣ ನಿದ್ರೆ ಅತ್ಯಂತ ಅವಶ್ಯಕ. ನಿದ್ರೆ ಸಮತೋಲನದಿಂದ ದೇಹದ ರಕ್ತ ಶುದ್ಧವಾಗುತ್ತವೆ ಮತ್ತು ಹೊಸ ಶಕ್ತಿ ಬರುತ್ತದೆ. ಮನಸ್ಸಿನ ಶುದ್ಧತೆ ಮತ್ತು ಧನಾತ್ಮಕತೆ. ಕೋಪ, ಬಿಗಿವು, ಅತಿರಿಕ್ತ ಚಿಂತನೆಗಳು ರಕ್ತದ ಗುಣಮಟ್ಟ ಹಾಳು ಮಾಡುತ್ತವೆ. ಸದಾ ಧನಾತ್ಮಕ, ಪ್ರೇಮಪೂರ್ಣ ಮನಸ್ಸು ಹೊಂದಿ ಸತ್ಯ ಮತ್ತು ನೀತಿಯನ್ನು ಪಾಲಿಸು. ಸೇಮೇನ್ ಮತ್ತು ಲಾಲ್ ರಸ ಉಳಿಸುವಿಕೆ. ಸೇಮೇನ್ ನಷ್ಟದಿಂದ ದೇಹದ ಶಕ್ತಿ ತಗ್ಗುತ್ತದೆ. ಲಾಲರಸವು ದೇಹದ ಶಕ್ತಿ ಮತ್ತು ಆತ್ಮಶಕ್ತಿ ಮೂಲ. ಇದನ್ನು ಹಾಳು ಮಾಡಬೇಡಿ. ಸಹಜತೆಯಾದ ತಾಳ್ಮೆ ಮತ್ತು ನಿಯಂತ್ರಣವೇ ಈ ಶಕ್ತಿಗಳನ್ನು ಕಾಪಾಡುವ ಕೀಲಕ.
ಪ್ರಾಕೃತಿಕ ಜೀವಶಕ್ತಿ ಮತ್ತು ಆಚಾರಗಳನ್ನು ಅನುಸರಿಸುವುದು. ನಮ್ಮ ಪೂರ್ವಿಕರು ದೇವರ ಸೇವೆ, ದೇವಾಲಯ, ಧಾರ್ಮಿಕ ಆಚಾರಗಳು, ಸತ್ಕರ್ಮಗಳು ರಕ್ತದ ಶುದ್ಧತೆ ಮತ್ತು ಶಕ್ತಿಯನ್ನು ಕಾಪಾಡಲು ಮಾಡಿದ್ದರು. ಈ ಶಿಸ್ತನ್ನು ಪಾಲಿಸುವುದರಿಂದ ಶಕ್ತಿಯು ಮತ್ತು ಜೀವನ ಸಮ್ಮತತೆಯು ಹೆಚ್ಚಾಗುತ್ತದೆ. ಮಗನೇ, ನಿನ್ನ ದೇಹ, ನಿನ್ನ ಜೀವನ, ನಿನ್ನ ಬದುಕಿನ ಪ್ರತಿಯೊಂದು ಅಂಶವೂ ನಿನ್ನ ರಕ್ತದ ಶಕ್ತಿಯ ಮೇಲೆ ಅವಲಂಬಿತವಾಗಿದೆ. ಈ ಶಕ್ತಿಯನ್ನು ಕಾಪಾಡಿ ನೀನು ನಿನ್ನ ಆತ್ಮದ ಬೆಳವಣಿಗೆಗೆ ದಾರಿ ತೋರುವನು. ಇದರಿಂದ ನೀನು ಕೇವಲ ಆರೋಗ್ಯವಂತ ಮಾತ್ರವಲ್ಲ, ಒಳ್ಳೆಯ ವ್ಯಕ್ತಿಯಾಗಿಯೂ ಒಳ್ಳೆಯ ನಾಗರಿಕರಾಗಿಯೂ ಬೆಳೆಯುವೆ. ಇಂತಹ ಜೀವನ ನಿನಗೆ ಸಾರ್ಥಕತೆಯನ್ನು ತರುತ್ತದೆ. ಆದ್ದರಿಂದ ನನ್ನ ಮಾತುಗಳನ್ನು ಮನನ ಮಾಡು ಮತ್ತು ಯೆಸ್ ಸೂತ್ರದ ಮಾರ್ಗದರ್ಶನವನ್ನು ಎಂದಿಗೂ ಮರೆತಬೇಡ. ಅಂತಿಮ ಬೋಧನೆ: ನಿನ್ನ ಮನಸ್ಸು ನಿನ್ನ ಭವಿಷ್ಯದ ಗುರು. ಆಲೋಚನೆಗಳ ಮೇಲೆ ಮಾಲೀಕತ್ವ ವಹಿಸು. ಮನಸ್ಸು ನಿನ್ನ ಸೇವಕ ಆಗಬೇಕು. ಆಲೋಚನೆ ನಿನ್ನ ಆರೋಗ್ಯವನ್ನು ರಕ್ಷಿಸಬೇಕು. ಆಲೋಚನೆ ನಿನ್ನ ಬದುಕನ್ನು ಬೆಳಗಿಸಬೇಕು. ಶುದ್ಧ ಆಲೋಚನೆ, ಶುದ್ಧ ರಕ್ತ, ಶುದ್ಧ ಶಕ್ತಿ, ಶುದ್ಧ ಮಗು, ಶ್ರೇಷ್ಠ ದೇಶ. ಮಾತಿನ ಶಕ್ತಿ: ನಿನ್ನ ಮಾತು ಎನರ್ಜಿ ಕಳೆದುಕೊಳ್ಳುವ ಮಾರ್ಗವಾಗಬಾರದು.